Honda ದಲ್ಲಿ ಪರ್ಫಾರ್ಮೆನ್ಸ್ ಕಾರ್ ಅಂದ ತಕ್ಷಣ ನೆನಪಾಗೋದು Honda City. ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಶುರುವಾಗಿ ಇವತ್ತಿಗೂ ಐದು ಜನ್ರೇಷನ್ನ ಪಾಸ್ ಮಾಡಿಕೊಂಡು ಈ ಗಾಡಿ ಬರ್ತಾ ಇದೆ. ವಿಡಿಯೋ ಮಾಡೋದಕ್ಕೆ ಖುಷಿ. ಈ ದೊಡ್ಡ ಗಾಡಿಗಳು ಹತ್ತಿ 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 ಚಿಕ್ಕ ಗಾಡಿಗಳು ಹತ್ತಬೇಕು ಅಂದರೆ,
ಚಿಕ್ಕ ಗಾಡಿಗಳು ಕುತ್ಕೊಳ್ಳೋಕೆ ತಲೆ ತಲೆ ಮೇಲೆ ಹೊಸಿ ತುಂಬಾ ಏಟ್ ಬೀಳುತ್ತೆ ನಮಗೆ.
ಬಟ್ ಏನಂದರೆ ಸಿಡಾನ್ಗಳಲ್ಲಿ ಕೂತ್ಕೊಳ್ಳುವಾಗ ಹಿಂಗೆ ಹಿಂಗೆ ಕೂತ್ಕೋತೀವಿ.
ಒಂದು ಲ್ಯಾಂಬೋರ್ಗಿನಿ ಮೇಲೆ ಕುತ್ಕೊಂಡಂಗೋ ಅಥವಾ ಅದ್ರ ಮೇಲೆ ಕುತ್ಕೊಂಡಂಗೆ ಫೀಲ್.
ಹಾಂ, ಸಿಡಾನ್ಸು ಬೇಸಿಕಲಿ ಏನು ಕಂಫರ್ಟ್, ಇನ್ನೊಂದು ಒಳ್ಳೆ ಏರೋಡೈನಮಿಕ್ಸ್ ಇರುತ್ತೆ, ಅದರಿಂದ ಒಳ್ಳೆ ಪರ್ಫಾರ್ಮೆನ್ಸ್ ಇರುತ್ತೆ. ಡೋರ್ ಓಪನ್ ಮಾಡ್ಕೊಂಡು ಒಳಗಡೆ ಕೂತ್ಕೊಬಿಡೋಣ. ಸ್ಟೇರಿಂಗ್ ವೀಲ್ ನೋಡ್ತಾ ಇದ್ದೀರಾ, ಈ ಡಿಸೈನ್ ಏನಿದೆಯಲ್ಲ ಒಂಥರ ಹಿಂಗೆ ಕರ್ವ್ ಆಗಿ ಹಿಂಗೆ ಬಂದಿದೆ. ಏರೋಪ್ಲೇನ್ ಕಾಕ್ಪಿಟ್ಟಲ್ಲಿ ಕೂತಂಗೆ ಕಾಣುತ್ತೆ, ಒಂದೊಳ್ಳೆ ಫೀಲ್ ಕೊಡುತ್ತೆ ಈ ಗಾಡಿ. ಮೊದಲಿಂದನೂ ಅದಕ್ಕೆ ಈ ಗಾಡಿ ಇಷ್ಟ. ಈ ಆಟ ಆಡ್ಬೋದು ಈ ಕಾರಲ್ಲಿ, ಇದೇ ಮಜಾ. ಮುಂದೆ ಡಿಸ್ಕು, ಹಿಂದೆಗಡೆ ಡ್ರಮ್ ಬ್ರೇಕು ಇದ್ರಲ್ಲಿ ಬರೋದು. ಅಲ್ಲಿ ಈ ಸಿಟಿನೂ ಇಲ್ಲೇ ಇದೆ, ಹಳೆ ಸಿಟಿನೂ ಇಲ್ಲೇ ಇದೆ. ಟೂ ತೌಸಂಡ್ ಫೋರ್ ಇದು
ಹಾಂ, ಇದು ಟೂ ತೌಸಂಡ್ ಟೂ ಟೂನೋ ಒನ್ನೋ ಏನೋ ಇದೆ.
ವಿಟೆಕ್ ಅಲ್ಲ, ಹಾಂ ಬ್ಲ್ಯಾಕ್ ಇತ್ತು, ಈಗೆಲ್ಲ ಕಲರ್ ಚೇಂಜ್ ಆಗಿದೆ.
ಹಾಂ, ಲಾಸ್ಟ್ ಟೈಮ್ ತೋರಿಸ್ದಾಗ ಬ್ಲ್ಯಾಕ್ ಇತ್ತು, ಈಗ ಚೇಂಜ್ ಆಗಿದೆ.
ಸೊ ಇದೇನು ಹಿಂಗಾಗಿದೆ ಅಂತ ನೀವು ಅನ್ಕೊಂತ ಇದ್ರೆ ಇನ್ನೂ ಅವರು ಪಾಲಿಶ್ ಗಿಲೀಶ್ ಹಾಕಿಲ್ಲ.
ಪಾಲಿಶ್ ಮಾಡಿಲ್ಲ, ಪೇಂಟ್ ಆಗಿದೆ, ಪಾಲಿಶ್ ಆಗಿಲ್ಲ.
ಪಾಲಿಶ್ ಹಾಕಿದ್ರೆ ಇದು ಬೇರೆ ಥರನೇ ಬರುತ್ತೆ, ಬೇರೆ ಥರನೇ ಬರುತ್ತೆ.
ಪಾಲಿಶ್ ಆದರೆ ಇನ್ನೂ ಗ್ಲಾಸಿ ಚೆನ್ನಾಗಿ ಬರುತ್ತೆ.
Personal car.
ಹ್ಞೂ, ಇದು ಪರ್ಸ್ನಲ್.
ಟೈಪ್ ವೈಸ್ ಮಾತಾಡೋದಾದ್ರೆ ಇದರಲ್ಲೇ ಎರಡು ಟೈಪ್ ಬಂದಿತ್ತು ಆಲ್ರೆಡಿ ಅಲ್ವಾ?
ಹಾಂ, ಟೈಪ್ ಒನ್ ಟೈಪ್ ಟು.
ಇದು ಫೋರ್ತ್ ಟೈಪ್ ಆಗುತ್ತೆ. ಜನ್ರೇಷನ್ ವೈಸ್ ನಾನು ಮಾತಾಡ್ತೀನಿ ಅಂತಂದರೆ ಇದು ಥರ್ಡ್ ಜನ್ರೇಷನ್ ಆಗುತ್ತೆ, ಇದು ಫಸ್ಟ್ ಜನ್ರೇಷನ್ ಆಗುತ್ತೆ.
ಹೌದು ಹೌದು.
ಫಸ್ಟು ಬೆಲ್ಟ್ ಹಾಕೋಬೇಕು, ಸೇಫ್ಟಿ is important. ಆಮೇಲೆ ಕೀ ಹುಡ್ಕೋಬೇಕು.
ಬ್ಲ್ಯಾಕ್ ಬ್ಲ್ಯಾಕ್ ಕಾಣಿಸ್ತೈತೀರಾ
ಏನೋ ಕಣ್ಣಸ್ಕಾಡ್ಲಿ ಕತ್ಲೆ ಆಗ್ಬಿಡೈತಿ ಈಗಾಲೆ. ಸ್ಟಾರ್ಟ್ ಮಾಡ್ಕಂಡ, ಗೇರ್ ಹಾಕ್ದ, ಹೊರಟ. Honda ದಲ್ಲಿ ಯಾವ ಕಾರಪ್ಪ ಗೊತ್ತು ನಿನಗೆ ಅಂದ ತಕ್ಷಣ ಹುಡುಗರು ಹೇಳೋದೇ ಫಸ್ಟು city ಅಂತ ಅನ್ಸುತ್ತೆ ನನ್ನ ಪ್ರಕಾರ.
city ಮೇನ್. ಹೌದು,
ಇದೆಲ್ಲ ಡಿಪ್ಪಿಂಗ್ ಮಾಡಿದ್ದಾರೆ. ಓವರ್ ಆಲ್ ಈ ಗಾಡಿನ ರೀಸ್ಟೋರ್ ಮಾಡಿದ್ದಾರೆ. ಹಳೆ ಮ್ಯೂಸಿಕ್ ಸಿಸ್ಟಮ್ ಹೋಗಿ ಒಂದು ಒಳ್ಳೆ ಮ್ಯೂಸಿಕ್ ಸಿಸ್ಟಮ್ನ ಹಾಕ್ಕೊಂಡಿದ್ದಾರೆ. ಟೆನ್ ಪಾಯಿಂಟ್ ಟೆನ್ ಇಂಚ್ ಇರಬೇಕಿದು. ಕೀ ಈ ಥರ ಬರುತ್ತೆ. ಇಲ್ಲಿ ಲಾಕು ಅನ್ಲಾಕು ಎರಡೇ ಬಟನ್ನು ನಿಮ್ಗೆ ಇದರಲ್ಲಿ ಸಿಗ್ತಾ ಇರೋದು. ಕೀನ ನಾವು ಗಾಡಿಗೆ ಹಾಕಿದ ತಕ್ಷಣ ಈ ಥರ ಒಂದು ಸೌಂಡ್ ಬರುತ್ತೆ. ಜೊತೆಗೆ ಇಲ್ಲಿ ನೋಡ್ಬೋದು, ಪೆಟ್ರೋಲ್ ಕಾರಿದು ಒಂದು ಲಕ್ಷ ಇಪ್ಪತ್ತೊಂದು ಸಾವಿರ ಓಡಿದೆ. ಈ ಓನರ್ ಯಾರಿದಾರಲ್ಲ ಇವ್ರಿಗೆ ಸಿಕ್ಕಾಪಟ್ಟೆ ಸೆಂಟಿಮೆಂಟು ಈ ಕಾರ್ ಮೇಲೆ. ನಾನು ಯಾವತ್ತೂ ಈ ಗಾಡಿನ ಕೊಡೋದಿಲ್ಲ, ಆದ್ದರಿಂದ ಎಷ್ಟಾದರೂ ಪರವಾಗಿಲ್ಲ ನಾನು ಇದನ್ನು ರೀಸ್ಟೋರ್ ಮಾಡಿಸ್ಕೊತೀನಿ ಅಂಥೇಳಿ ಅವತ್ತು ಸಿಕ್ಕಿದ್ರು. ರೀಸ್ಟೋರ್ ಕೊಡೋಕ್ಕೆ ಬಂದಾಗ ಇವತ್ತು ರೀಸ್ಟೋರ್ ಆಗಿ ನಮ್ಮ ಕಡೆ ಸಿಕ್ಕಿದೆ ಈ ಗಾಡಿ.
ಅಂದರೆ ಟಚಪ್ ವರ್ಕ್ಗೆ ಕೇಳಿಕೊಂಡು ಮಾಡಿಸ್ಬಿಟ್ಟು ಸೆರಾಮಿಕ್ ಮಾಡೋಣ ಅಂತ ಬಂದರು. ರೀಪೇಂಟ್ ಮಾಡಿ ಒಳಗಡೆ ಸೀಟ್ ಕವರ್ಸ್ ಆಯಿತು, ಆಮೇಲೆ ಕಾರ್ಬನ್ ಫೈಬರ್ ಡಿಪ್ಪಿಂಗ್ ಆಯಿತು, ಮತ್ತು ಇನ್ನೊಂದು ಇನ್ಫೋಮೇಟ್ ನಿಮಗೆ
ಇನ್ಫೋಟೈನ್ಮೆಂಟ್.
ಇನ್ಫೋಟೈನ್ಮೆಂಟ್ ಸಾರಿ ಅದೊಂದು ಕರೆಕ್ಟ್ ಮಾಡಿಬಿಡ್ತೀರಾ?
ಬ್ರೋ ಇದನ್ನೆಲ್ಲ ಹಾಕೊಡಿ ಬ್ರೋ. ಸೀಟ್ ಕವರ್ಸ್ ಹಾಕಿದ್ರು, ಫ್ಲೋರಿಂಗ್ ಮಾಡಿಸಿದ್ರು, ಇನ್ಫರ್ಟೈನ್ಮೆಂಟ್ ಅದು ಬೇಸಿಕ್ ಇತ್ತು.
ಕೊಂಡಿದ್ದಾರೆ ಫ್ಲೋರಿಂಗು. ಹ್ಞೂ
ಆಮೇಲೆ ಇನ್ನೆಲ್ಲ ಬೇಸಿಕ್ ಪಾಲಿಶ್ ಎಲ್ಲ ಮಾಡಿ ಸೊ ಇದು ಒಂದು ಔಟ್ಪುಟ್ ಬಂತು.
ಒಟ್ಟಲ್ಲಿ ಖುಷಿ ಆದ್ರ ಅವರು?
ಭಾಳ ಚೆನ್ನಾಗಿ ಖುಷಿ ಆದರು, ಭಾಳ ಖುಷಿಪಟ್ಟರು.
ಹಾಂ ಹಾಂ ಹಾಂ
ಹಾಗಾಗಿ ಇವತ್ತು ಮತ್ತೆ ಇದೇನೋ ಶಾರ್ಕ್ ಆ್ಯಂಟೆನಾ ಒಂದು ಹಾಕಬೇಕಿತ್ತು, ಖುಷಿಯಾಗಿಯೇ ಬಂದು ಇದು ಮಾಡ್ಕೊಂಡು ತೊಗೊಂಡೋದ್ರು.
ಹಾಂ Honda ಇಂಜಿನ್ಗಳು ಅಂದ ತಕ್ಷಣ ಮಾತಾಡೋಷ್ಟಿರಲ್ಲ. ರಿಫೈನ್ಮೆಂಟ್, ರಿಲಯಬಿಲಿಟಿ. ಗೇಮ್ ಚೇಂಜ್ ಆಗಿದ್ದೆ ವಿಟೆಕ್ ಅನ್ನೋ ಕಾನ್ಸೆಪ್ಟು ಇಂಟ್ರೊಡ್ಯೂಸ್ ಆದಾಗ, ಅದು ಇಸ್ವಿ ಎರಡು ಸಾವಿರದಲ್ಲಿ. ಎರಡು ಸಾವಿರದ ಮೂರಕ್ಕೆ ಆ ಡಾಲ್ಫಿನ್ ಡಿಸೈನ್ ಬರುತ್ತೆ. ಅಲ್ಲಿಂದ VTEC I VTEC technology ಶುರುವಾಗುತ್ತೆ. ಅದೇ ಸೇಮ್ ಟೆಕ್ನಾಲಜಿ ಕಂಟಿನ್ಯೂ ಆಗಿ ಎರಡು ಸಾವಿರದ ಎಂಟರಲ್ಲಿ ಈ ಪರ್ಟಿಕ್ಯುಲರ್ ಡಿಸೈನ್ ಬರುತ್ತೆ. ಫಸ್ಟ್ ಜನ್ರೇಷನ್ ವಿಟೆಕ್ನ ಬಿಟ್ಟು ಮಾತಾಡೋದಾದ್ರೆ ಥರ್ಡ್ ಜನ್ರೇಷನ್ ಏನಿತ್ತು ಇದೇ ಮೋಸ್ಟ್ ಇಷ್ಟಪಟ್ಟಂಥ ಡಿಸೈನ್ ಅನ್ಬೋದು. ಈ ಪರ್ಟಿಕ್ಯುಲರ್ ಡಿಸೈನ್ಗೆ ಆರೋ ಶಾರ್ಟ್ ಡಿಸೈನ್ ಅಂತ ಕರೀತಾರೆ. ಈ ವೆಹಿಕಲ್ಲು ಟಾಪ್ ಎಂಡ್ ಅಲ್ಲ, ಸ್ಟ್ಯಾಂಡರ್ಡ್ ಆಗಿ ಇದರಲ್ಲಿ ಎರಡು ಏರ್ ಬ್ಯಾಗ್ಸ್ ಬಂತು. ಸೊ ಇಲ್ಲಿ ನೋಡ್ಬೋದು ಏರ್ ಬ್ಯಾಗ್ ಅಂತ ಇಲ್ಲಿ ಇಲ್ಲೊಂದು ಬರೆದಿದೆ. ಈ ಸ್ಟೇರಿಂಗ್ ಮೇಲೆ ಇಲ್ಲೂ ಇದೆ ಏರ್ ಬ್ಯಾಗ್ ಅಂತ. ಇಲ್ಲೊಂದು ಗ್ಲೋ ಬಾಕ್ಸ್ ಕೊಟ್ಟಿದ್ದಾರೆ. ಫೋರ್ ಡೋರ್ ಸ್ಪೀಕರ್ಸ್ ಇದೆ ಇದರಲ್ಲಿ. ಜೊತೆಗೆ ಈ ಸೈಡಲ್ಲಿ ಫೋರ್ ಪವರ್ ವಿಂಡೋಸು, ಜೊತೆಗೆ ಇಲ್ಲಿ ಮಿರರ್ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳೋದಕ್ಕೆ, ನಮಗೆ ವೈಪರ್ಗೆ ಈ ಕಡೆ ಇಂಡಿಕೇಟರು, ಹೆಡ್ಲೈಟ್ ಸ್ವಿಚ್ಚು, ಮಧ್ಯದ್ದು horn.
Old car is the best car.
ಹಳೆ ಕಾರ್ಗಳೇ ಒಳ್ಳೆ ಕಾರ್ಗಳು ಅಂತ. ಏನು ಒನ್ ಏಯ್ಟಿ ಟೂ ಹಂಡ್ರೆಡ್ ತನಕನೂ ಈ ಗಾಡಿ ರೀಚ್ ಆಗುತ್ತೆ, ಏನೂ ಅಳ್ಳಾಡಲ್ಲ.
ಹ್ಮ್
But speeding is also injurious to health. ಒಂದು ಲಕ್ಷ ಹನ್ನೆರಡು ಸಾವಿರ ಚಿಲ್ಲರೆನೋ ಓಡೈತಿ ಗಾಡಿ.
ಹ್ಮ್
ಹ್ಞೂ ಇನ್ನು ಮ್ಯಾನ್ಯುಯಲ್ಗೆ ಇರಬೇಕಾದಂಥ ಅದೇ ಪೆಡಲ್ಸ್ಗಳು, ಜೊತೆಗೆ ಇಲ್ಲಿ ಫ್ರಂಟ್ ಬಾನೆಟ್ ಓಪನ್ ಮಾಡೋಕ್ಕೆ, ಇಲ್ಲಿ ಹಿಂದೆಗಡೆ ರೇರು ಟಿಕ್ಕಿ ಓಪನ್ ಮಾಡೋಕ್ಕೆ ಹೈಟ್ ಅಡ್ಜಸ್ಟ್ಮೆಂಟ್ ಕೂಡ ಇದೆ ಇದರಲ್ಲಿ. ಹಿಂದೆ ರಿಕ್ಲೈನ್ ಅಡ್ಜಸ್ಟ್ಮೆಂಟ್ ಕೂಡ ಮಾಡ್ಕೋಬೋದು. ಜೊತೆಗೆ ಹಿಂದೆ ಮುಂದೆ ಮೂವ್ಮೆಂಟ್ ಮಾಡ್ಕೊಳ್ಳೋದಕ್ಕೆ ಇಲ್ಲಿದೆ. ಇದು ಫ್ರಂಟ್ ಒಂದೇ ಅಲ್ಲದೆ ರೇರಿಂದನೂ ಸಖತ್ತಾಗೆ ಕಾಣ್ತದೆ. ಈ ಗಾಡಿನ ನೀವು ಕ್ಲಿಯರ್ಲಿ ಐಡೆಂಟಿಫೈ ಮಾಡ್ಬೋದು ಯಾವುದು ಅಂತ ಹಿಂದೆಗಡೆ ನೋಡಿದ್ರೆ. Honda ಜೊತೆಗೆ ಇಲ್ಲಿ ಕೀ ಹಾಕ್ಬಿಟ್ಟು ಓಪನ್ ಮಾಡೋದಕ್ಕೆ ಒಳಗಡೆಯಿಂದ ಓಪನ್ ಮಾಡ್ಕೊಂಡಿದ್ದೀವಿ. ಸ್ಪೇಸ್ ಮಾತ್ರ ಸಿಕ್ಕಾಪಟ್ಟೆ ಐತೆ ಗುರು. ಆರಾಮಾಗಿ ಒಂದು ದೊಡ್ಡ ದೊಡ್ಡದು ಎರಡು ಸೂಟ್ ಕೇಸು, ಚಿಕ್ಕ ಚಿಕ್ಕದು ಎರಡು ಸೂಟ್ ಕೇಸು. City ಎಲ್ಲ ಜಮಾನ್ದಿಂದ ಐತೆ.
ಜಮಾನಿಂದಲೇ ಇದೆ.
ನೈನ್ಟೀನ್ ನೈಂಟಿ ಏಯ್ಟ್ ಈ ಗಾಡಿ ಬಂದಾಗ.
ಹಾಂ,
ಇದರಲ್ಲಿ ಮೇಯ್ನ್ ಪ್ರಾಬ್ಲಮ್ ಆಗಿದ್ದು one sixty M M ground clearance ಸ್ವಲ್ಪ ಜಾಸ್ತಿ ಬೇಕಾಗಿತ್ತು.
ground clearance.
ಈ ಸಿಡಾನ್ಸ್ಗಳಲ್ಲಿ ಆ್ಯಕ್ಚುಲಿ ಕಡಿಮೆ ಇರುತ್ತೆ.
ಹೌದು,
ಕಡಿಮೆ ಇದ್ದಷ್ಟು ಬೇರೆ ದೇಶಕ್ಕೆ ಒಳ್ಳೇದು, ನಮ್ಮ ದೇಶಕ್ಕೆ ಕಷ್ಟ.
ಈ ತರ ನಮ್ಗೆ ಹಳ್ಳೆಗಳು ತುಂಬಾ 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 ಹಳ್ಳೆಗಳು ಸಿಗುತ್ತಲ್ಲ.
ತುಂಬ ಹಳ್ಳಗಳು ಸಿಗುತ್ತೆ,
ಫ್ಯಾನ್ ಬೇಸು ಕೂಡ ಇದೆ ಇದ್ರಲ್ಲಿ, ಫ್ಯಾನ್ ಬೇಸು ಕೂಡ ಇದೆ.
ಸಿಕ್ಕಾಪಟ್ಟೆ ಫ್ಯಾನ್ ಬೇಸು. ಅದರಲ್ಲೂ ನಾನು ಅದೇ ಹೇಳ್ತಾ ಇದ್ದೆ, ನನಗೆ ಈ ಪರ್ಟಿಕ್ಯುಲರ್ ಡಿಸೈನ್ ತುಂಬಾ ಇಷ್ಟ. ಆ ಇದೇ ಪ್ರಾಬ್ಲಮ್ ಇದರಲ್ಲಿ.
ಸೆಡಾನ್ ಅಂತ ಬಂತು ಅಂತ ಹೇಳಿದ್ರೆ ಮೈನ್ ಪ್ರಾಬ್ಲಮ್ ಇರೋದು.
ಇಬ್ರು ಕೂತ್ರೆ ಹಿಂಗಾಗ್ತೈತೆ, ಇನ್ನೇನಾದ್ರೂ ಹಿಂದೆಗಡೆ ಎಲ್ರನ್ನೂ ಐದು ಜನನ ಆ್ಯಕ್ಚುಲ್ ತುಂಬಿಟ್ರೆ ಈ ಲ್ಯಾಂಬೋರ್ಗಿನಿ ಹತ್ತಿಸ್ದಂಗೆ ಹತ್ತಿಸ್ಬೇಕು ಕ್ರಾಸ್ ಆಗಿ.
ಎಲ್ರು ಕೂರಿಸ್ಕೊಬಿಟ್ರೆ
ಈ ಪ್ರಾಬ್ಲಮ್ ಇದೊಂದೇ ಕಾರಲ್ಲಿ ಅಂತ ನಾನು ಹೇಳಲ್ಲ, ವರ್ಣ ಇದ್ದಿದ್ದು ವರ್ಸ್ಟು.
ಅದಿನ್ನೂ ಕುಳ್ಳ ಬರ್ತದೆ.
ಆಮೇಲೆ ವೆಂಟೋ ಒಂದು ಲೆವೆಲಿಗೆ ಪರವಾಗಿಲ್ಲ. ಸೊ ವೆಂಟೋದಲ್ಲಿ ಈ ಫೀಲ್ ಸಿಗುತ್ತೆ, ಬಟ್ ಇಷ್ಟು ಚೆನ್ನಾಗಿ ಸಿಗಲ್ಲ ಪೆಟ್ರೋಲು. ಡೀಸೆಲ್ ಚೆನ್ನಾಗಿರುತ್ತೆ ಓಡಿಸೋದಕ್ಕೆ Vento one point five diesel ನನ್ನ ಹತ್ರ ಒಂದಿತ್ತು. ಹಿಂದೆಗಡೆ ನಾವು ನೋಡೋದಾದರೆ ಫೈವ್ ಸೀಟರ್ಗೆ ಹ್ಯಾಂಡ್ ರೆಸ್ಟ್ ಮಧ್ಯದಲ್ಲಿ ಸಿಗ್ತಾ ಇದೆ. ಇಲ್ಲಿ ಐದು ಜನ, ಜೊತೆಗೆ ಸಿಡಾನ್ ಅಂದ ತಕ್ಷಣ ಈ ಸ್ಪೇಸು ತುಂಬ ಸಕ್ಕದಾಗಿದೆ. ಕೂತ್ಕೊಂಡ್ರೆ ಕಂಫರ್ಟಬಲ್ ಆಗಿ ಕೂತ್ಕೋಬೋದು ನೋಡಿ. ಹಾಂ, ನೆಮ್ಮದಿಯಾಗಿ ಕೂತ್ಕೋಬೋದು. ಈ ಸೀಟು ಆಲ್ರೆಡಿ ನನ್ನ ಹೈಟ್ಗೆ ಅಡ್ಜಸ್ಟ್ ಆಗಿದೆ, ನಾನು ಸ್ವಲ್ಪ ಜಾಸ್ತಿ ಹಿಂದಕ್ಕೆ ಹಾಕೋತೀನಿ. ಸೊ ಇಲ್ಲಿ ಈ ಲೆವೆಲ್ಗೆ ಲೆಗ್ ರೂಮು, ಲೆಗ್ ರೂಮ್ ಅಷ್ಟೇ ಅಲ್ಲದೆ ಹೆಡ್ ರೂಮ್ ಕೂಡ ಏನೂ ಪ್ರಾಬ್ಲಮ್ ಇಲ್ಲ. ಇಲ್ಲಿ ಎರಡು ಬ್ಯಾಕ್ ರೆಸ್ಟ್ ಎರಡು ಮಾತ್ರ ಕೊಟ್ಟಿದ್ದಾರೆ, ಮಧ್ಯದಲ್ಲಿ ಏನೂ ಇಲ್ಲ. ಒಂದು ಹ್ಯಾಂಡ್ ರೆಸ್ಟ್ ಇದೆ. ಈ ಗಾಡಿ ಮೇಜರ್ ಮಿಸ್ಔಟ್ ಆಗಿದೆ ಏನು ಅಂತಂದರೆ ಎ ಸಿ ವೆಂಟ್ಸು ರೇರಲ್ಲಿ ಇಲ್ಲೆಲ್ಲೂ ಇಲ್ಲ. ಸಿಡಾನ್ ಆಗಿ ಅಷ್ಟೊಂದು ದುಡ್ಡು ತಗೊಂಡು ಯಾಕೆ ರೇರ್ ಎ ಸಿ ವೆಂಟ್ಸ್ ಕೊಟ್ಟಿಲ್ಲ ಅನ್ನೋದು ಈ ಓನರ್ಸ್ಗಳ ಕ್ವಶನ್. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಬಂದಂಥ ಆ first generation normal one point three one point five litre petrol ಆಗಿ ಬರುತ್ತೆ. ಇಯರ್ ಟೂ ತೌಸಂಡಲ್ಲಿ ವಿ ಟೆಕ್ ಬರುತ್ತೆ, ವೇರಿಯಬಲ್ ವ್ಯಾಲ್ವ್ ಟೈಮಿಂಗ್ ಅಂತೇಳಿ. ಮೇಯ್ನ್ ನಾವು ಹೋಂಡಾದಲ್ಲಿ ಮಾತಾಡಬೇಕಾಗಿರೋದೇ ಇಲ್ಲಿದೆ. ಈ V tech I V tech ಅಂತ ಕೇಳಿದಾಗ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ ಜನಕ್ಕೆ. ಯಾಕೆಂದರೆ ಎಫಿಷಿಯನ್ಸಿ, ಪರ್ಫಾರ್ಮೆನ್ಸ್ ಎರಡೂ ಡಿಪೆಂಡ್ ಆಗಿರೋದು ಇದ್ರ ಮೇಲೇ. ಈ ಇನ್ಫೋಸಿಸ್ನ ಮೇಲಿಂದ ನೋಡಿದ್ರೆ ಬಿಲ್ಡಿಂಗ್ನ ಇನ್ಫೋಸಿಸ್ ಅಂತ ಬರೆದು ಕಟ್ಟಿದ್ದಾರೆ.
ಇನ್ಫೋಸಿಸ್. ಹ್ಮ್
ಈಗ ಮೊನ್ನೆ ಯಾವುದೋ ವಿಡಿಯೋದಲ್ಲಿ ನೋಡ್ತಾ ಇದ್ದೆ, ಅವಾಗ ಗೊತ್ತಾಯ್ತು ನನಗೆ, ಹಂಗೈತೆ ಅಂತಾನೆ ಗೊತ್ತಿರಲಿಲ್ಲ.
ಇವಾಗ ಬೇಡ, ಬಟ್ ಗೂಗಲ್ ಮ್ಯಾಪ್ ಅಲ್ಲಿ ಅದೇ ಕಾಣಿಸೋದು.
ಹೌದಾ?
ಹ್ಮ್
ನಾನು ಏರಿಯಲ್ ವ್ಯೂ ನೋಡೇ ಇಲ್ಲ. ಇದ್ರ ವಿಚಾರ ಕೇಳಿ ನಾರಾಯಣ ಮೂರ್ತಿಯವರು ಮೂರ್ತಿಯವರು ಬೇಜಾರು ಮಾಡ್ಕೊಂಡ್ಬಿಡ್ರು. ಅದು ಆ್ಯಸ್ ಪರ್ ನಮ್ಮ ಥ್ರಾಟಲ್ ಏನಿದೆ ಅದನ್ನು ಬೇಸ್ ಮಾಡಿಕೊಂಡು ಆಟೋಮ್ಯಾಟಿಕ್ ಟೈಮಿಂಗ್ನ ಸೆಟ್ ಮಾಡಿಕೊಳ್ಳುತ್ತೆ. ಅದರಿಂದ ಫ್ಯೂಯಲ್ ಬರ್ನ್ ಆಗೋದು ಕರೆಕ್ಟಾಗಿ ಬರ್ನ್ ಆಗುತ್ತೆ, ಎಫಿಷಿಯನ್ಸಿ ಸಿಗುತ್ತೆ, ಜೊತೆಗೆ ಪರ್ಫಾರ್ಮೆನ್ಸು ಚೆನ್ನಾಗಿರುತ್ತೆ. ಅದೇ concept. One point five litre I V tech engine ಇದು. ಪ್ರಿಸೈಸ್ಲಿ ಸಾವಿರದ ನಾನ್ನೂರ ತೊಂಬತ್ತೇಳು ಸಿ ಸಿ, ಫೋರ್ ಸಿಲಿಂಡರ್ ಇಲ್ಲಿ ಕಾಣಿಸ್ತಾ ಇದೆ. ಜೊತೆಗೆ ನೂರ ಹದಿನೆಂಟು ಪಿ ಎಸ್ ಪವರ್ ಜನರೇಟ್ ಮಾಡುತ್ತೆ, ನೂರ ನಲವತ್ತಾರು ನ್ಯೂಟನ್ ಮೀಟರ್ ಟಾರ್ಕ್ನ ಇದು ಕೊಡುತ್ತೆ. ಆ actual thousand four hundred ninety seven C C ಫೀಲ್ ಆಗುತ್ತೆ ಈ ಗಾಡೀಲಿ. ಪೆಟ್ರೋಲೇ ಆದರೂ ಟರ್ಬೋ ಇಲ್ಲ ಇದರಲ್ಲಿ, ಟರ್ಬೋ ಇಲ್ಲದೆ ಇರೋ ಗಾಡಿ ಇದು. ಸೊ ಟರ್ಬೋ ಅವಶ್ಯಕತೆನೂ ಇಲ್ಲ ಅನ್ನೋ ಅಷ್ಟು ಫೀಲ್ ಆಗ್ತದೆ ಇದು, ಆ ಲೆವೆಲ್ಗೆ ಓಡ್ತಾ ಇದೆ. Five speed gear box, manual gear box ಇದರಲ್ಲಿ ಇರೋದು. R P M meter eight thousand R P ಎಮ್ವರೆಗೂ ಹೋಗುತ್ತೆ. ಇಲ್ಲಿ ಟೂ ಟ್ವೆಂಟಿ ಟಾಪ್ ಸ್ಪೀಡ್ ಇದೆ, ಒನ್ ಏಯ್ಟಿ ಟಚ್ ಮಾಡುತ್ತೆ ಗುರು, ಅದರಲ್ಲಿ ಏನು ಡೌಟ್ ಇಲ್ಲ. ಸೊ ಈ ಕಡೆ ಫ್ಯೂಯಲ್ ಗೇಜು, ಇನ್ನೇನು ಟ್ರಿಪ್ ಮೀಟರ್ ಇದೆ, ತರ್ಟೀನ್ ಆ್ಯಾವ್ರೇಜ್ ಬರ್ತಾ ಇದೆ ಇದರಲ್ಲಿ. ಸಾಕು, ಸ್ಪೀಡಾಗೆಲ್ಲ ಏನು ತೋರಿಸಿ ಓಡಿಸಿ ತೋರಿಸಿ ನಾನೇನು ಚಾಂಪಿಯನ್ ಅಂತ ಅನ್ಕೋಬೇಕಾಗಿಲ್ಲ. ಇದು ಹೋಯ್ತದೆ, ಅದೇನು ಟೆಸ್ಟ್ ಮಾಡೋ ಅವಶ್ಯಕತೆನೂ ಇಲ್ಲ. ಇಷ್ಟೇ ಸಾಕು, ಇಷ್ಟರಲ್ಲೇ ಗೊತ್ತಾಯ್ತು, ಎರಡೇ ಗೇರಲ್ಲೇ ಇದ್ರ ಬಂಡವಾಳ ಗೊತ್ತಾಗುತ್ತೆ. ಇನ್ನು ಫ್ಯೂಯಲ್ ಟ್ಯಾಂಕ್ ಕೆಪಾಸಿಟಿ ಬಂದು ಫಾರ್ಟಿ ಟೂ ಲೀಟರ್ಸ್, ಮೈಲೇಜ್ ಬಂದು twelve to fourteen average petrol Carಗೆ, ಈ ಪೆಟ್ರೋಲ್ ಕಾರಿಗೆ. Front wheel drive, rear wheel drive ಇದಕ್ಕೆ ಕೊಡೋದಕ್ಕಾಗಲ್ಲ. ರೇರ್ ವೀಲ್ ಡ್ರೈವ್ ಸಿಗಬೇಕು ಅಂತಂದರೆ ಈ B M W, Audi, Benz ಆ ರೇಂಜಿಗೆ ಕಾಸು ಕೊಡಬೇಕು. ರೇರ್ ವೀಲ್ ಡ್ರೈವ್ ಅದು ಸಿಡಾನಲ್ಲಿ ಸಿಗ್ಬೇಕಂದ್ರೆ. ಜೊತೆಗೆ ಈ ಕಾರ್ ಬಂದಾಗ ಆಲ್ಮೋಸ್ಟ್ ಅಷ್ಟು ಎಕ್ಸಾಕ್ಟಾಗಿ ಹೇಳಕ್ಕೆ ಗೊತ್ತಿಲ್ಲ ನನಗೆ, ಪ್ರೈಸ್ ಬಂದು between ten to fifteen lakhs. ಇದು ಬೇಸ್ ವೇರಿಯಂಟ್ ಅಂತ ನಂಗೆ ಅನ್ನಿಸ್ತಾ ಇದೆ, ಬೇಸ್ ಅಥವಾ ಮಿಡ್ ವೇರಿಯಂಟ್ ಇರ್ಬೋದು. ಸೊ ಇದರಲ್ಲಿ ನಿಮ್ಗೆ ಅಲಾಯ್ ವೀಲ್ಸ್ ಎಲ್ಲ ಇಲ್ಲ. ಇದು ಮುಂದೆಯಿಂದ ಒಳಗಡೆ ಗಾಳಿ ಹೋಗಿ ಇಲ್ಲಿಂದ ಇಳಿದು ಇಲ್ಲಿಂದ ಬಂದು ಇಲ್ಲಿಗೆ ಹೋಗೋಕೆ.
ಒಳ್ಳೆ ಒಳ್ಳೆ ಜಾಗ ಕಣ ನಿನ್ ಪಾರ್ಕಿಂಗ್ ಗಿರ್ಕಿಂಗ್ ಎಲ್ಲ.
<laughs> ಯಾವುದು ಗಾಡಿ ಬರಲ್ಲ.
ಯಾರು ಪಾ ಜಾಸ್ತಿ ಬರ್ತಾರೆ? ಹಾ, ಆದ್ರೂ ನೀನ್ ವಿಡಿಯೋದಲ್ಲೇ ಕಟ್ಟೆ ಮಾಡ್ಬಿಡ್ತೀಯ.
ಸೊ ಒಂದೊಳ್ಳೆ ಏನ
ಈ ರೋಡೇ ಜಾಸ್ತಿ, ಆ ಬೈಕ್ ಅಷ್ಟೊತ್ತು ತೆಗದೆ ಮೂರ್ ಸೆಕೆಂಡು ಇಲ್ಲ ನಮ್ ರೋಡು.
ಹಾಂ
ಹಾ.
ಈ ಗಾಡಿ ಇಟ್ಟವನಿಗೆ ಗೊತ್ತು ಇದ್ರ ಮಜಾ ಅಂತಾರಲ್ಲ, ಸೊ ಅಂಥ ಕಾರ್ಗಳಿವು. ನಾನು ಅದರಲ್ಲೂ ಸೆಕೆಂಡ್ ಜನ್ರೇಷನ್ ಪ್ರಿಫರ್ ಮಾಡಲ್ಲ, ಫಸ್ಟ್ ಜನ್ರೇಷನ್ ಜೊತೆಗೆ ಆ ವಿಟೆಕ್ ಬಂದಾಗ ಅದ್ರ ಜೊತೆಗೆ ಈ ಥರ್ಡ್ ಜನ್ರೇಷನ್ ಏನಿದೆ ಇದು ಒಂದು ಲೆವೆಲ್ಗೆ ಇಷ್ಟ. ಇವತ್ತಿಗೂ ಒಂದು ತ್ರೀ ಟು ಫೋರ್ ಲ್ಯಾಕ್ಸ್ ರೇಂಜಲ್ಲಿ ಈ ಕಾರ್ ನಿಮಗೆ ಸಿಗುತ್ತೆ. ಸರಿ, ಹಾಗಾದರೆ ಇವತ್ತಿನ ವಿಡಿಯೋನ ನಾವಿಲ್ಲಿಗೆ ಮುಗಿಸ್ತಾ ಇದ್ದೀವಿ.
ಸೂಪರ್ ಆಗಿದೆ ಗಾಡಿ ಮಾತ್ರ, ಚಿಂದಿಯಾಗಿ ಚಿಂದಿಯಾಗಿದೆ. ಬಟ್ ಓಲ್ಡ್ ವೆಹಿಕಲ್ಲೇ ನಮಗೆ ತುಂಬಾ ಇಷ್ಟ ಆಗೋದು. ಆ ರಾ ಪವರ್ ನಿಮಗೆಲ್ಲೂ ಸಿಗೋದು ಇಲ್ಲ ನಿಮಗೆ, Hundred percent.
ಹಾಂ, ಪವರ್ ಫೀಲ್ ಆಯ್ತಲ್ವಾ? Feel ಆಯ್ತು. ಇವತ್ತಿಗೆ ಈ ವಿಡಿಯೋನ ನಾವು ಮುಗಿಸೋಣ. ಆದಷ್ಟು ಬೇಗ ಇನ್ನೊಂದು ವೆಹಿಕಲ್ ಜೊತೆ ಸಿಕ್ಬಿಡ್ತೀನಿ.